ತಟ್ಟೆ ಹೋಗೋಣ, ಬರ್ತೀಯಾ? Yes, say yes, say yes.
Hi ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ.
ಫ್ರೆಂಡ್ಸ್, ನಮ್ಮ ಸುಬ್ಬಿದ್ದು ಸ್ನಾನ ಆಯಿತು. ಹಾಯ್ ಹೇಳು, ಹಾಯ್ ಹಾಯ್. ಎಲ್ಲಿಗೆ? ನಮ್ಮನೆ ಮಗು ಇದು, ಕಿಸ್ಕೊಡು. ಫ್ರೆಂಡ್ಸ್, ಅವಳದೇ ಒಂದು ಕಿಟ್ ಇದೆ ನೋಡಿ, ಟ್ರಿಮ್ಮರ್ದು ಕಿಟ್ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ಇದೆ ಈ ಟ್ರಿಮ್ಮರ್, ಕೂದಲೆಲ್ಲ ಹಾಳು ಬರ್ದಲ್ಲ. ಹಾಗೆ ವ್ಯಾಕ್ಯೂಮ್ ಕ್ಲೀನರ್. ಇವಾಗ ಒಂದೆರಡು ದಿನ ರಜೆ ಹಾಕ್ಬಿಟ್ಟು ಊರಿಗೆ ಹೋಗೋದು.
ಫ್ರೆಂಡ್ಸ್, ಮೊದಲು ನಾಯಿಗಳ ಪಾರ್ಲರ್ಗೆ ಕರ್ಕೊಂಡು ಹೋಗ್ತಾ ಇದ್ದೆ, ಅಲ್ಲೇ ಕಟ್ ಮಾಡಿಸ್ತಾ ಇದ್ದೆ ಹೇರು ಮತ್ತು ಸ್ನಾನ ಎಲ್ಲ. ಅಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಮಿನಿಮಮ್ ಅಥವಾ ಟೂ ತೌಸಂಡ್ ಆ ಥರ ಎಲ್ಲ ತೊಗೊಳ್ತಾರೆ. ಟೂ ತೌಸಂಡ್ ಸುಮ್ಮನೆ ವೇಸ್ಟ್ ಅಲ್ವಾ ಕೊಡೋದು, ಅದಕ್ಕೆ ನಾನೇ ಮಾಡೋದು. ಗಂಡನ ದುಡ್ಡು ಉಳ್ಸೋಣ ಅಂತ. ಟ್ರಿಮ್ಮಿಂಗ್ ಸ್ನಾನ ಮಾಡಿಸೋದೇನು ಕಷ್ಟ ಅಲ್ಲ, ಮುಖದ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ.
ಸುಮ್ಮನೆ ಇರ್ತಾಳೆ ನೋಡಿ, ಸ್ನಾನ ಮಾಡಿಸ್ಬೇಕಾದ್ರೂ ಅಷ್ಟೇ ಸುಮ್ಮನೆ ಇರ್ತಾಳೆ. ಶುಬ್ಬಿ ನಮ್ದು, ನಮ್ಮ ಶುಬ್ಬಿ, ಎಲ್ಲಿ ನಮ್ಮ ಶುಬ್ಬಿ?
ಫ್ರೆಂಡ್ಸ್, ಬಾಲ್ಕನಿಲಿ ತೆಗೆದ್ರೆ ಎಲ್ಲ ಕಡೆ ಹಾರು ಹೋಗುತ್ತೆ, ಅದಕ್ಕೆ ರೂಮಲ್ಲಿ ತೆಗಿತೀನಿ. ಇಲ್ಲ ನಾನು ಬಾತ್ರೂಮಲ್ಲಿ ತೆಗೆಯೋದು, ನಿಮಗೋಸ್ಕರ ನಾನು ಇಲ್ಲಿ ತೆಗಿತಿದ್ದೀನಿ ಇವತ್ತು.
ಕಾಲೆಲ್ಲ ಫುಲ್ ಟ್ರಿಮ್ ಮಾಡಿದ್ದು, ಯಾಕಂದ್ರೆ ಫುಲ್ ಗಂಟಾಗಿತ್ತು. ಮೂರ್ನಾಲ್ಕು ದಿನ ಬಾಚಿಲ್ಲ ಅಂದ್ರೆ ಫುಲ್ ಗಂಟಾಗ್ಬಿಡುತ್ತೆ ಅಲ್ವಾ? ಅಲ್ವಾ ಗಂಟಾಗಿತ್ತಲ್ವಾ? ಹಾ ಅಲ್ವೇನೆ ಸುಂದರಿ? ಏ ಸುಂದರಿ, ಸುಂದರಿ, ಕಿಸ್ ಕೊಡು, ಕಿಸ್ ಕೊಡೆ, ಕಿಸ್ ಲೂಸಿ ಇಲ್ಲಿ ಸುಬ್ಬಿ ಕಿಸ್, ಕಿಸ್ ಕೊಡು, ಹ್ಮ್ ಕಿಸ್ ಕೊಡೆ. ಕೊಡಲ್ವಾ? ಯಾಕೆ ಕೋಪ? ಆಚೆ ಮುಖ ಯಾಕೆ? ಹಾ ಹಾ, ವೆರಿ ಗುಡ್, ವೆರಿ ಗುಡ್. ನಮ್ಮ ಮಕ್ಕಳಾದ್ರೂ ದೊಡ್ಡದಾದ್ಮೇಲೆ ಅವ್ರ ಕೆಲಸ ಅವರೇ ಮಾಡ್ತಾರೆ. ಇವಳಿಗೆ ಪ್ರತಿ ಇವಳು ಇರೋ ತನಕ ನಾವೇ ನೋಡ್ಕೋಬೇಕು ಇವಳನ್ನ. ಇವಳು ಇರೋ ತನಕ ನಮ್ಗೆ ಮಗುನೇ ಇವಳು, ಅಲ್ವನೇ? ಹಾ ಅಲ್ವನೇ? ಮುಖನ ಹಾ ಶುಬ್ಬಿಗೆ ಮುಖನ ಸರಿ ಮಾಡೋಣ. ಬಿಡಲ್ವಾ ನೀನು? ಬಿಡಲ್ವಾ ನೀನು?
ಸ್ನಾನ ಎಲ್ಲ ಆಯಿತು ಫ್ರೆಂಡ್ಸ್, ಇವಾಗ ದೀಪ ಹಚ್ಚಬೇಕು. ಫ್ರೆಂಡ್ಸ್, ಒಂದು ಇನ್ನೊಂದು ಖುಷಿ ಆಗೋದಂದ್ರೆ ನಮ್ಮ ಫ್ಲ್ಯಾಟ್ ಅಪಾರ್ಟ್ಮೆಂಟ್ ಒಳಗೆ ಎಲ್ಲ ಥರ ಗಿಡಗಳು ಸಿಗುತ್ತೆ. ದಾಸವಾಳ ಹೂವು ಸಿಗುತ್ತೆ, ಆಮೇಲೆ ನಿಮಗೆ ಬಿಲ್ವ ಪತ್ರ ಬೇಕಾ ಅದು ಸಿಗುತ್ತೆ, ಕರಿಬೇವು ಸಿಗುತ್ತೆ, ಹಾಗೆ ಹಲಸಿನ ಮರ, ಅಡಿಕೆ ಮರ, ಎಲ್ಲ ಚಿಕ್ಕು ಹಾಗೆ ಚೆರಿ ಎಲ್ಲ ಮರಗಳನ್ನ ನೆಟ್ಟಿದ್ದಾರೆ. ಹಾಗಾಗಿ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ದೇವ್ರ ಮನೆ ಈ ಥರ ರೂಮಲ್ಲೇ ಒಂದು ಈ ಥರ ಸ್ಟೆಪ್ಸ್ ಹಾಕ್ಕೊಟ್ಟಿದ್ದಾರೆ. ಇಲ್ಲಿ ನಮ್ಗೆ ಮನೆ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಅಂದರೆ ನಮಗೆ ಸೇಫ್ಟಿ ಮುಖ್ಯ ಅಲ್ಲ, ಅಪಾರ್ಟ್ಮೆಂಟಲ್ಲಿ ಸೇ ಇದು ಸೊಸೈಟಿ ಇರಬೇಕು. ಹಾಗಾಗಿ ನಾವು ಸ್ವಲ್ಪ ಹುಡುಕ್ಲಿಕ್ಕೆ ಕಷ್ಟ ಆಯಿತು. ಮನೆ ಹೇಗಿದ್ರು ಓಕೆ ಅಂತ ಆಮೇಲೆ ಇದು ಮಾಡಿದ್ದು. ಆದರೆ ನಮಗೆ ಮೂಡುಬಿದಿರೆಲ್ಲ ಒಳ್ಳೆ ಮನೆ ಸಿಕ್ಕಿತ್ತು, ದೇವ್ರ ಮನೆ ಎಲ್ಲ ಸಪ್ರೇಟ್ ಆಗಿತ್ತು. ಇಲ್ಲಿ ನಾವೀಗ ಒಂದು ಮೂರು ವರ್ಷ ಅಡ್ಜಸ್ಟ್ ಮಾಡ್ಕೋಬೇಕು ಹೇಗೆ ಅಂತ. ಆರು ತಿಂಗಳು ಆಗೇ ಹೋಯಿತು, ಹೇಗಂತ ಗೊತ್ತಾಗಲಿಲ್ಲ. ಕನ್ನಿಕಾ ಪರಮೇಶ್ವರಿ ನಮ್ಮ ಅಪ್ಪನ ಮನೆಯದ್ದು ದೇವರು. ಅಪ್ಪನ ಮನೆಯಲ್ಲಿ ದೇವಸ್ಥಾನ ಇದೆ ಕನ್ನಿಕಾ ಪರಮೇಶ್ವರಿ ಅಂತ. ನೀವು ನೋಡಿರ್ಬೋದು, ಲಾಸ್ಟ್ ಟೈಮು ಹಾಕಿದ್ದೆ ಮಾರಿ ಜಾತ್ರೆದ್ದು, ನೀವು ಅಲ್ಲಿ ಹೋಗಿ ನೋಡ್ಬೋದು. ದೇವಸ್ಥಾನದ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ನೋಡಿ. ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ. ಇದು ಪುಟ್ಟಪರ್ತಿ ಸಾಯಿಬಾಬಾ, ನಮ್ಮ ಅತ್ತೆ ಪೂಜೆ ಮಾಡ್ತಾರೆ, ಅವ್ರು ನಂಬ್ತಾರೆ ತುಂಬ ಅದನ್ನು. ಫ್ರೆಂಡ್ಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ, ಇವಾಗ ಹೊರಡ್ಬೇಕಲ್ಲ. ಮೂರು ಬ್ಯಾಗ್ ಮೂರು ಜನದ್ದು, ಸಂತೋಷದ ಒಂದು ಬ್ಯಾಗಿಗೆ, ಯುವಾನ್ ಒಂದು ಬ್ಯಾಗಿಗೆ, ನಂದೊಂದು ಬ್ಯಾಗಿಗೆ. ಯಾಕಂದರೆ ಇಲ್ಲಾಂದರೆ ಮೂರು ಜನದಲ್ಲಿ ಹೋದ್ಮೇಲೆ ಹುಡುಕೋದು ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಸಂತೋಷ್ ನಂದು ಅದೆಲ್ಲಿ ನಂದು ಕೇಳ್ತಾರೆ, ಹಾಗೆ ಅವ್ರದ್ದೇ ಒಂದು ಕಡೆ ನನಗೆ ತೆಗಿಯೋಕ್ಕೂ ಈಸಿ ಆಗಬೇಕು, ಯುವಾನ್ಗೂ ಈಸಿ ಆಗಬೇಕು. ಯುವಾನ್ ಮತ್ತೆ ನಮ್ಮ ಅಮ್ಮ ಮನೇಲಿ ಕೆಲಸ ತೀರ್ತಾನೆ, ಆವಾಗ ಮತ್ತೆ ನಾನೆಲ್ಲ ಜೋಡಿಸಿ ಮತ್ತೆ ಕೊಡ್ಬೇಕು. ಅದಕ್ಕೆ ಇವಾಗಲೇ ನಾನು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಎಸ್, ಇವಾಗ ಚಪಾತಿ ಮಾಡಬೇಕು. ಚಪಾತಿ ಮಾಡಿ ಅದಕ್ಕೆ ಗ್ರೇವಿ ಏನಾದ್ರು ಮಾಡಬೇಕು. ಯಾಕಂದರೆ ಹೋಟೆಲಿಗೆ ಹೋಗ್ಬೋದು, ಹೋಟೆಲಿಗೆ ಸ್ಟಾಪ್ ಮಾಡಿದರೆ ಒಂದು forty five minutes to one hour waste ಆಗುತ್ತೆ. ಅದಕ್ಕೋಸ್ಕರ ಈಗ ಮನೆಯಲ್ಲೇ ಮಾಡ್ಕೊಂಡು ಪ್ರಿಪೇರ್ ಮಾಡಿ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಗೋವಾದಿಂದ ಉಡುಪಿ ರೀಚ್ ಆಗ್ಬೇಕಾದ್ರೆ ತುಂಬ ಹೊತ್ತಾಗುತ್ತಲ್ಲ, ನಾವು ಬೇರೆ ನೈಟ್ ಹೊರಡೋದು, ಅದಕ್ಕೋಸ್ಕರ. ಹಾಗೆ ಈಗ ಚಪಾತಿ ಮಾಡಬೇಕು. ಹಾಗೆ ನಮ್ಮ ಜೊತೆ ನಮ್ಮ ಫ್ರೆಂಡ್ ಫ್ಯಾಮಿಲಿ ಕೂಡ ಬರ್ತಿದ್ದಾರೆ, ಅವರು ಜೀರಾ ರೈಸ್ ಮಾಡ್ಕೊಂಡ್ ಬರ್ತಾರಂತೆ. ಹಾಗೆ ಈಗ ಒಂದು ಹತ್ತು ಚಪಾತಿ, ಹತ್ತರಿಂದ ಹನ್ನೆರಡು ಚಪಾತಿ ಮಾಡ್ತೀನಿ, ನಾಲ್ಕು ಜನ ಮತ್ತೆ ಯುವಾನ್ ಒಂದು ಐದು ಜನಕ್ಕೆ. ಇದೆಂತ ಇಂದು ಕೆಂಪು
ಪೈಂಟ್ ಅದು ನಮ್ಗೆ ಕ್ರಾಫ್ಟ್ ಮಾಡ್ತಿದ್ರು ಅಲ್ಲಿ, ಆ, ಇದು ಸ್ಕೂಲ್.
ಇದೆಯಾ ನಿಂಗೆ ಗೊತ್ತಾ?
ಯಾವುದು ಸರ್?
ಅದೆಂತ ಡ್ರಾಯಿಂಗ್?
ವರಸ್ವಾಮಿ.
ವರಸ್ವಾಮಿ ಅದ್ಯಾವ್ದು?
ಸ್ವಾಮಿ ಡ್ರಾಯಿಂಗ್.
ವರಾರೂಪಂ ಡ್ರೈವ್.
ಓ, ಹಂದಿ ದೇವರ ದೈವ ದೈವದ.
ಫ್ರೆಂಡ್ಸ್ ನೋಡಿ, ಯುವಾನ್ ಹೊಸ ದೇವರನ್ನ ಕಂಡು ಹಿಡಿದಿದ್ದಾನೆ, ವರಸ್ವಾಮಿ ಅಂತೆ. ಪಂಜುರ್ಲಿ ದೈವದ್ದು ಚಿತ್ರ ಬಿಡಿಸ್ತಿದ್ದಾನೆ. ಅದು ಕಾಂತಾರದಲ್ಲಿತ್ತಲ್ಲ ಮೂವಿದು, ವರಹ ರೂಪಂ ಸಾಂಗ್ ಸರ್ಚ್ ಮಾಡಿದಾಗ ಆ ದೈವದ ಫೋಟೋ ಬಂದಿದೆ, ಅದಕ್ಕೆ ವರಸ್ವಾಮಿ ಅಂತ ಹೆಸರಿಟ್ಟಿದ್ದಾನೆ.
ಫ್ರೆಂಡ್ಸ್, ಇವಾಗ ಬೇಗ ಬೇಗ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ನಂಚ್ಕೊಳ್ಳೋಕೆ ನಾನು ಆಲೂಗಡ್ಡೆದು ಬಾಜಿ ಮಾಡಿದೆ. ಸಂತೋಷ್ ಇನ್ನೂ ಆಫೀಸಿಂದ ಬರಬೇಕು. ಯಾವಾಗ ನಮ್ಗೆ ಹೋಗ್ಲಿಕ್ಕಿರುತ್ತೆ ಆವಾಗ ಏನಾದ್ರು ಆಫೀಸಲ್ಲಿ ಪ್ರಾಬ್ಲಮ್ ಆಗುತ್ತೆ. ತುಳುನಾಡು ನಮ್ಮ ತುಳುನಾಡು. ನನ್ನ ಮಗ ಅಲ್ಲಿ ನೋಡಿ ಡ್ರಾಯಿಂಗ್ ಮಾಡ್ತೀಯಾನೆ ತುಳುನಾಡು ಸಾಂಗ್ ಹಾಕೊಂಡು. ಯಾಕೋ ಇಷ್ಟ ಆಯ್ತು ಅನ್ಸುತ್ತೆ ನನಗೆ. ಫ್ರೆಂಡ್ಸ್, ನನಗೆ ಚಪಾತಿ ಕಾಯಿಸುವಾಗ ಆಗ್ಲಿ ಅಥವಾ ಫಿಶ್ ಫ್ರೈ ಮಾಡ್ಬೇಕಾದ್ರೂ ಇದೇ ಕೈ ಮುಂದೆ ಹೋಗೋದು, ಇದ್ರಲ್ಲೇ ಮಾಡು ಇದ್ರಲ್ಲೇ ಮಾಡು ಈಸಿ ಆಗುತ್ತೆ ಅಂತ. ಬಟ್ ನಾನು ಪ್ರಿಫರ್ ಮಾಡೋದು ಇದೇ, ಕಷ್ಟ ಆದ್ರೂ ಪರವಾಗಿಲ್ಲ ಇದ್ರಲ್ಲೇ ಮಾಡು ಅಂತ. ಈಗ ಚಪಾತಿ ಕೂಡ ಇದ್ರಲ್ಲೇ ಮಾಡೋದು. ನಾನ್ ಸ್ಟಿಕ್ ಜಾಸ್ತಿ ಒಳ್ಳೇದಲ್ಲ, ಅದಕ್ಕೋಸ್ಕರ. ಯಾ ಅಲ್ಲಿ ಕಾಂತಾರದ್ದು ಆಗ್ತುಂಟು ಸಾಂಗ್. ಎಸ್, ಒಟ್ಟು ಹನ್ನೊಂದು ಚಪಾತಿ ಆಯ್ತು. ಒಂದು ಹತ್ತು ಮಾಡೋಣ ಅಂತಿದ್ದೆ. ಒಂದು ನಮ್ಮ ಸುಬ್ಬಿ ಇದಾಳಲ್ಲ, ಸುಬ್ಬಿಗೂ ಬೇಕಲ್ಲ, ಎಂಟರಿಂದ ಹತ್ತು ಮಾಡಕ್ ಹೇಳಿದ್ದಾರೆ.
ಶಿವಭೂತ ಗುಳಿಗೆ ಶಿವಭೂತ ಗುಳಿಗೆ
ಕರೆಕ್ಟ್ ಆಯ್ತು. ಹ್ಮ್ ಗುಳಿಗ ಬಾಜಿ ಅವಾಗ್ಲೇ ಮಾಡಿದ್ದೀನಿ, ರೆಡಿ ಆಗಿದೆ. ಎಸ್, ಈಗ ತುಂಬಿಸ್ಕೊ ನೋಡ, ತೋರ್ಸು.
ನೋಡ್ತೀರಾ? ಇದು ಗಣೇಶ, ಇದು ಇದು ಗೊತ್ತಿಲ್ಲ, ಇದು ಕಾಣ್ತಾರಲ್ಲ, ಇದು ಬೇರೆ.
ಹ್ಮ್ ಹಾ, ಇದು ಕಾಂತಾರ ತರ ಉಂಟು. ಇದು ಪಂಜುರ್ಲಿಯಾ?
ಇದು ಆಮೇಲೆ ಇದು ಯಕ್ಷಗಾನ, ಇದು ಶಾರದೆ, ಇದು ರಾವಣ, ರಾವಣ ಇದು ರಾಮನ ಹೆಸರಲ್ಲಿ ಸಾಯುದು.
ಹ್ಮ್ ಹ್ಮ್ ನೋಡಿ, ಪಂಜುರ್ಲಿ ದೈವ ಮಾಡಿದ್ದೇನೆ. ಯಕ್ಷಗಾನ, ಇದು ಶಾರದೆ, ಇದು ರಾಮ ರಾವಣನ ಸಾಯಿಸುದಂತೆ. ಎಂತ ಮಾಡ್ಲಿಕ್ಕೆ ಉಂಟು.
ಅಲ್ಲಿ ಏನು ಮಾಡುದಂತೆ?
ಮತ್ಸ್ಯ, ಮತ್ತೆಂತ ಹೇಳಿದ್ರು? ಮತ್ಸ್ಯ ಮತ್ಸ್ಯರಾಜ ಅಂದ್ರೆ ಮೀನಿನ ರಾಜವ.
ಮತ್ಸ್ಯರಾಜ.
ಫ್ರೆಂಡ್ಸ್, ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಹಾಗೆ ನಾನೀಗ ರೆಡಿ ಆಗ್ತಾ ಇದ್ದೀನಿ. ನಂದು ಈಗ ಜಸ್ಟ್ ಹೊರಗಡೆ ಹೋಗುವಾಗ ಮೇಕಪ್ ಹೇಗಿರುತ್ತೆ ಅಂದ್ರೆ ನೋಡ್ಬೋದು. ಜಸ್ಟ್ ಈ ಕ್ರೀಮ್ ಹಾಕ್ತೀನಿ ಅಷ್ಟೇ. ಅದಾದ್ಮೇಲೆ ನನ್ನ ಮೇಕಪ್ ಅಂದ್ರೆ ಹೇಳ್ತೀನಿ.
ನನ್ನ ಮೇಕಪ್ ಅಲ್ಲಿ ತುಂಬಾ ಸಿಂಪಲ್. ಮದುವೆ ಮುಂಚೆ ಮೇಕಪ್ಪೇ ಮಾಡಲಿಲ್ಲ ಮುಖಕ್ಕೆ. ನನ್ನ ಮುಖ ಒಂಥರ ಕೆಮಿಕಲ್ ಫ್ರೀ ಅಂತ ಹೇಳ್ಬೋದು. ಮದುವೆ ಮುಂಚೆ ಆ ಮುಖಕ್ಕೇನು ಹಾಕ್ತಿರ್ಲಿಲ್ಲ, ಬಟ್ ಐಲೈನರ್ ಮತ್ತೆ ಲಿಪ್ಸ್ಟಿಕ್ ಇಲ್ಲದೆ ನಾನು ಹೋಗ್ತಿರ್ಲಿಲ್ಲ. ಅದೆರಡು ನನಗೆ ಬೇಕೇ ಬೇಕಿತ್ತು. ಮತ್ತೆ ಸ್ಕಿನ್ ಮೇಲೆ ಮಾತ್ರ ಏನು ಅಪ್ಲೈ ಮಾಡ್ತಿರ್ಲಿಲ್ಲ, ಪೌಡರ್ ಸಮೇತ ಹಾಕ್ತಿರ್ಲಿಲ್ಲ. ಮುಂಚೆ ಎಲ್ಲ ಪಾನ್ಸ್ ಪೌಡರ್ ಅಮ್ಮ ಎಲ್ಲ ಅದನ್ನೇ ಹಾಕ್ತಾ ಇದ್ರು. ನಂಗೆ ಅದು ಹೇಟ್ ಸ್ಮೆಲ್, ಅದು ಪೌಡರ್ ಹೀಗೆ ಅವ್ರು ಹಾಕ್ಬೇಕಾದ್ರೆ ಒಂದು ಡಸ್ಟ್ ಬರುತ್ತಲ್ಲ, ಅದ್ ನೋಡಿದ್ರೆ ನನ್ಗೆ ಆಗ್ತಾನೆ ಇರ್ಲಿಲ್ಲ. ನಂಗೆ ಏನೋ ಬ್ರೀತಿಂಗ್ ಪ್ರಾಬ್ಲಮ್ ತರ ಅನ್ಸೋದು, ಆ ಥರ ಎಲ್ಲ ಆಗ್ತಾ ಇತ್ತು. ಅವಾಗ ನಾನು ಅಲ್ಲಿಂದ ಆಚೆ ಹೋಗ್ತಾ ಇದ್ದೆ. ಅಷ್ಟು ನಂಗೆ ಮೇಕಪ್ ಅಂದ್ರೆ ಇಷ್ಟ ಇರ್ಲಿಲ್ಲ. ಆದ್ರೆ ಐಲೈನರ್ ಲಿಪ್ಸ್ಟಿಕ್ ಬೇಕಿತ್ತು ಆ ಥರ. ಯಾಕಂದ್ರೆ ಐಲೈನರ್ ಲಿಪ್ಸ್ಟಿಕ್ ಯಾಕೆಂದ್ರೆ ಲಿಪ್ಸ್ಟಿಕ್ ಹಾಕಿದಾಗ ಏನೋ ಒಂದು ರೆಡಿ ಆದಾಗ ಒಂಥರ ಫೀಲ್ ಆಗ್ತಿತ್ತು, ನೀಟಾಗಿ ಕಾಣಿಸ್ತಾ ಇತ್ತು ಮುಖ. ಮತ್ತೆ ಐಲೈನರ್ ಯಾಕೆಂದ್ರೆ ನನ್ನ ಕಣ್ಣಲ್ಲಿ ನೀವು ನೋಡ್ಬೋದು ಲ್ಯಾಶಸ್ ಎಲ್ಲ ತುಂಬಾನೇ ತೆಳ್ಳಗಿದೆ. ಆ, ಅಂದ್ರೆ ಒಂಥರ ಬ್ರೌನ್ ಕಲರ್ ಅಲ್ವಾ ನಂದು ಹೇರ್ ಎಲ್ಲ, ಹಾಗಾಗಿ ಜಾಸ್ತಿ ಹೈಲೈಟ್ ಆಗಿ ಕಾಣಿಸಲ್ಲ ನಂದು ಲ್ಯಾಶಸ್ ಎಲ್ಲ. ಅದಕ್ಕೋಸ್ಕರ ಒಂದು ಐಲೈನರ್ ಹಾಕ್ತಾ ಇದ್ದೆ. ಆಕ್ಚುಲಿ ನಾನು ಕಾಲೇಜ್ ಟೈಮಲ್ಲಿ ಐಲೈನರ್ ಹಾಕ್ತಾ ಇರಲಿಲ್ಲ ಅಂದ್ರೆ ಇಲ್ಲ ನನ್ಗೆ ಹುಷಾರಿಲ್ಲ ಅಂತ ಅನ್ಕೊಳ್ತಿದ್ರು, ಅಂದ್ರೆ ಜ್ವರ ಬಂದಿದೇನೋ ಆ ಥರ, ಅಥವಾ ಅತ್ತ ಕಾಣಿಸ್ತಾ ಇತ್ತು ಆ ಥರ. ನೋಡಿ ನೀವೀಗ ನೋಡ್ಬೋದು ಐಲೈನರ್ ಹಾಕಿಲ್ಲ ನಾನು, ಹೇಗಿದೆ ಕಣ್ಣು ಅಂತ. ಸೊ ಮನೇಲಿರುವಾಗ ನಾನು ಹಾಕೋದಿಲ್ಲ ಕಡಿಮೆ, ಆದ್ರೂ ಕೆಲವು ಸತಿ ಯೂಟ್ಯೂಬ್ ಮಾಡುವಾಗ ಮನ್ಸಾದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಹೀಗೆ ಇರ್ತೀನಿ. ಆಕ್ಚುಲಿ ನಾನು ಯೂಟ್ಯೂಬಲ್ಲಿ ನ್ಯಾಚುರಲ್ ಆಗೇ ಬರೋದು ಜಾಸ್ತಿಯಾಗಿ, ಲಿಪ್ಸ್ಟಿಕ್ ಒಂದು ಹಾಕ್ತೀನೇನೋ ಅದು ಮನ್ಸಾದ್ರೆ. ಸೊ ಹಾಗೆ ಮದುವೆ ಮುಂಚೆ ಕ್ರೀಮನ್ನು ಹಾಕ್ತಿರ್ಲಿಲ್ಲ, ಏನು ಮಾಯಿಶ್ಚರೈಸರು ಇಲ್ಲ, ಏನೂ ಇಲ್ಲ. ಬಟ್ ಅವಾಗ ನಾನು ಹಾಕಿಲ್ಲ, ಇವಾಗ ಸ್ವಲ್ಪ ಎಫೆಕ್ಟ್ ಆಗಿದೆ, ಓಪನ್ ಪೋರ್ಸ್ ಎಲ್ಲ ಆಗಿದೆ. ಸೊ ಕ್ರೀಮ್ ಏನಾದ್ರು ಹಾಕಿದ್ರೆ ಮುಖ ತೊಳೆದಾಗ ಅದ್ರ ಜೊತೆ ಧೂಳೆಲ್ಲ ಹೋಗ್ತಾ ಇತ್ತು. ಇದು ಡೈರೆಕ್ಟ್ ಆಗಿ ಸ್ಕಿನ್ಗೆ ಧೂಳೆಲ್ಲ ಹೋಗಿ ಕೂತ್ಕೊಳ್ತಾ ಇತ್ತಲ್ವಾ, ಹಾಗೆ ಸ್ವಲ್ಪ ಓಪನ್ ಪೋರ್ಸ್ ಒಂದು ಪ್ರಾಬ್ಲಮ್ ಆಗಿದೆ ನನಗೆ. ಆಕ್ಚುಲಿ ನಾನು ಮದುವೆ ಆದ್ಮೇಲೆ ನಾನು ಕ್ರೀಮ್ಸ್ ಎಲ್ಲ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದು. ಆಕ್ಚುಲಿ ನನ್ನ ಮದ್ವೆಗೆ ನಾನು ಫಸ್ಟ್ ಟೈಮ್ ನನ್ನ ಮೇಕಪ್ ಕಿಟ್ ಅಂತ ನಾನು ತಗೊಂಡಿದ್ದು ಮೆಬ್ಲಿಂದು ಎಲ್ಲ ಪ್ರಾಡಕ್ಟ್ ತಗೊಂಡಿದ್ದೆ. ಬಟ್ ಅದು ನಂಗೆ ತುಂಬಾನೇ ಇಷ್ಟ ಆಗಿತ್ತು ಮೆಬ್ಲಿಂದು.
ಆ maybelline ಪ್ರಾಡಕ್ಟ್ ಅಂತೂ ನನಗೆ ತುಂಬಾನೇ ಸೆಟ್ ಆಗಿತ್ತು. ಅದಕ್ಕೆ ಮುಂಚೆ ಲ್ಯಾಕ್ಮಿ ಎಲ್ಲ ನಂಗೆ ಅಷ್ಟೊಂದು ಇಷ್ಟ, ಅವಾಗ ಎಲ್ಲ ಟ್ರೆಂಡ್ ಅಂದ್ರೆ ಮೇಕಪ್ ಅಂದ್ರೆ ಲ್ಯಾಕ್ಮಿ ಅಲ್ವಾ, ನಂಗೆ ಲ್ಯಾಕ್ಮಿ ಎಲ್ಲ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅದು ಮೇಕಪ್ ಮಾಡಿದ್ರೆ ಏನೋ ದಪ್ಪ ದಪ್ಪ ಪ್ಯಾಚ್ ಪ್ಯಾಚ್ ತರ ಏನೋ ಒಂದು ತಿಕ್ ಅನ್ಸೋದು ಮುಖದ ಮೇಲೆ. ಆದ್ರೆ maybelline ನಂಗೆ ಹಾಕಿದ್ರೆ ಆ ಥರ ಫೀಲ್ ಆಗ್ತಾ ಇರ್ಲಿಲ್ಲ. ಬಟ್ ಆದ್ರೆ ಈ ಸತಿ ನಾನು ಪ್ರಾಡಕ್ಟ್ ತಗೊಂಡೆ ಫೇಸಸ್ ಕೆನಡಾದ್ದು. ಆಕ್ಚುಲಿ ಅದು ಎಲ್ಲ ಯೂಟ್ಯೂಬರ್ಸ್ ಅವ್ರು ಇವರು ಎಲ್ಲ ಅದನ್ನ ಪ್ರಮೋಷನ್ ಮಾಡಿ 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 ಏನಪ್ಪಾ ಇದು ಅಂತ ನೋಡಕ್ಕೋಸ್ಕರ ನಾನು ತಗೊಂಡಿದ್ದೆ. ಆ, ಇದು ತಗೊಂಡಿದ್ ಇದನ್ನ ತಗೊಂಡಿದ್ದು ನಾನು ಸಂತೋಷ್ ತಮ್ಮಂದು Graha praveshaಕ್ಕೆ. ಮೇಕಪ್ ನಾನು ಬ್ಯೂಟಿ ಪಾರ್ಲರ್ ಹೋಗಿಲ್ಲ ಅಂದ್ರೆ ಏನಾದ್ರು ಬೇಕು ಅಂತ ನಾನು ತಗೊಂಡಿದ್ದು. ಅದನ್ನು
Graha praveshದ್ದು ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ ನೋಡಿ.
ಆಕ್ಚುಲಿ ಅದನ್ನು ಅಂದ್ರೆ ಬ್ಯೂಟಿ ಪಾರ್ಲರ್ ಹೋಗ್ತೀರಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ, ಮತ್ತೆ ಹೋಗಕ್ಕಾಗಿಲ್ಲ ಅಂದ್ರೆ ಇವನ್ ಬೇರೆ ಎಕ್ಸಾಮ್ ಟೈಮ್ ಅಲ್ವಾ ಅಂತ ನಾನು ತಗೊಂಡಿದ್ದು. ಆ ಟೈಮಲ್ಲಿ ಫುಲ್ ಟ್ಯಾನ್ ಆಗಿತ್ತು, ತೋಟಲ್ಲಿ ಇರ್ತಿದ್ನಲ್ಲ ಜಾಸ್ತಿಯಾಗಿ, ಹಾಗೆ ಹಾಗೆ ಒಂದ್ ಶರ್ಟ್ ಕಮ್ಮಿ ತಗೊಂಡಿದ್ದೆ. ಇವಾಗ ಅದು ನಂಗೆ ಸೂಟ್ ಆಗುತ್ತೋ ಗೊತ್ತಿಲ್ಲ, ಆ ತರ ಆಗಿದೆ ಈಗ.
ಲ್ಯಾಕ್ಮಿ ಐಕಾನಿಕ್ ಕಾಜಲ್ ಅಂತೂ ನಾನು ಬಿಟ್ಟಿರೋದಿಲ್ಲ. ಇದು ಅಥವಾ ಲೋರೆಲ್ ಅವ್ರದ್ದು ಯೂಸ್ ಮಾಡ್ತೀನಿ, ಅಥವಾ maybelline ಅವ್ರದ್ದು ಕಾಜಲ್, ಇದು ನನ್ಗೆ ಬೇಕೇ ಬೇಕು.
ಇದು ಹಾಗೆ ಇದು ಹಾಗೆ ಲಿಪ್ಸ್ಟಿಕ್, ಇದೆರಡು ಇಲ್ಲದೆ ನಾನಿಲ್ಲ. ಆಕ್ಚುಲಿ ಇಷ್ಟೇ ನಂದು ಮೇಕಪ್. ನನಗೆ ತೋರಿಸಿದ್ನಲ್ಲ ನಿವಿಯಾ ಕ್ರೀಮು, ಇದನ್ನು ಕೆಲವೊಮ್ಮೆ ಹಾಕಲ್ಲ. ಜಸ್ಟ್ ಲಿಪ್ಸ್ಟಿಕ್, ಐಲೈನರ್, ಆಮೇಲೆ ಕಿವಿದ್ ಮಾತ್ರ ನಂಗೆ ಚೆನ್ನಾಗಿ ಚೆನ್ನಾಗಿರೋದು ಬೇಕು, ಕಿವಿದೊಂದು ಚೆನ್ನಾಗಿ ಚೆನ್ನಾಗಿರೋ ಹಾಕ್ತೀನಿ. ಹ್ಮ್ ಆಮೇಲೆ ಡ್ರೆಸ್, ಆಮೇಲೆ ಬಳೆ ಯಾವ್ದು ಆ ಥರ, ಮತ್ತೆ ನೆಕ್ಲೆಸ್ ಇದ್ರೆ ನೆಕ್ಲೆಸ್. ಇಷ್ಟು ನಾನು ಹಾಕೊಂಡು ಫಂಕ್ಷನಿಗೆ ಹೋಗೋದು. ತುಂಬ ಹತ್ತಿರ ಫಂಕ್ಷನ್ ಇದ್ರೆ ಮಾತ್ರ ಮೇಕಪ್, ಫುಲ್ ಮೇಕಪ್ ಮಾಡ್ತೀನಿ. ಇನ್ನೂ ಹತ್ತಿರ ಫಂಕ್ಷನ್ ಇದ್ರೆ, ಇನ್ನೂ ಹತ್ತಿರ ಮನೆಯವರ ಮದುವೆ ಇದ್ರೆ ಬ್ಯೂಟಿ ಪಾರ್ಲರ್. ಸೊ ಹಾಗೆ ನನ್ನ ಮೇಕಪ್ ರುಟೀನ ಅಂತಾನೆ ಹೇಳ್ಬೋದು. ಮೇಕಪ್ ಪ್ರಾಡಕ್ಟ್ ಬಗ್ಗೆ ತೋರಿಸ್ತೀನಿ. ಎಸ್, ಇದೆಲ್ಲ ನನ್ನ ಮೇಕಪ್ products ಇಷ್ಟೊಂದಿದೆ. ಅದು ನಿವಿಯಾ ಈ ಕ್ರೀಮನ್ನ ಜಾಸ್ತಿ ಹಾಕು. ಮತ್ತೆ ಸನ್ಸ್ಕ್ರೀನ್ ಲೋಷನ್, ಇದು ಬಿಸಿಲಿಗೆ ಹೊರಗಡೆ ಹೋದ್ರೆ ನಾನು ಸನ್ಸ್ಕ್ರೀನ್ ಲೋಷನ್ ಹಾಕೊಂಡೇ ಹೋಗೋದು. ಲ್ಯಾಕ್ಮಿದ್ ಯೂಸ್ ಮಾಡ್ತೀನಿ. ಇದೆರಡು ಆಯ್ತು. ಎಸ್, ವ್ಯಾಸ್ಲಿನ್ ಬಾಡಿ ಲೋಷನ್ ಇವಾಗ ಚಳಿಗೆ ಯೂಸ್ ಮಾಡ್ತೀನಿ, ಇದು ಫುಲ್ ಬಾಡಿಗೆ. ಎಸ್, ಈಗ ಮೇಕಪ್ ಪ್ರಾಡಕ್ಟ್ ಬಗ್ಗೆ ನೋಡಕ್ ಹೋದ್ರೆ ನಾನು ಯೂಸ್ ಮಾಡೋ ಮೇಕಪ್ ಪ್ರಾಡಕ್ಟ್ ಇವಾಗ ಸದ್ಯಕ್ಕೆ faces Canada. Faces Canada ಅವ್ರದ್ದು ಇದು ಕಾಂಪ್ಯಾಕ್ಟ್ ಪೌಡರ್, ಇದು ಫೌಂಡೇಶನ್, ಇದು ಸ್ಟ್ರೋಬ್ ಕ್ರೀಮ್. ಕ್ರೀಮಲ್ಲಿ ಎರಡು ಟೈಪ್ ಬರ್ತಿತ್ತು, ಸಿಲ್ವರ್ ಮತ್ತೆ ರೋಸ್ ಗೋಲ್ಡ್. ನಾನು ರೋಸ್ ಗೋಲ್ಡ್ ತಗೊಂಡಿದ್ದೆ. ಹಾಗೇನೇ ಇದು I shadow, ಇದು ಮಾರ್ಸ್ ಕಂಪನಿದು. ಅಷ್ಟೊಂದು ಜಾಸ್ತಿ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಲಿಲ್ಲ, ಯಾಕಂದ್ರೆ ಜಾಸ್ತಿ ನಾನು ಹಾಕೋದಿಲ್ಲ. ಹಾಗೆ ಐಲೈನರ್ ನಾನು ಲ್ಯಾಕ್ಮಿದೆ ಯೂಸ್ ಮಾಡೋದು. ಹಾಗೆ ಮಸ್ಕರ maybelline, maybelline ನಂದು ಫೇವ್ರೇಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಈ ಸರ್ತಿ ನನಗಿದು ಎಲ್ಲರೂ ಪ್ರಮೋಷನ್ ಮಾಡ್ತಾ ಇದ್ರಲ್ಲ, ನನಗೆ faces Canada ಅಂತ ಒಂದು ನೇಮ್ ಇದೆಯಲ್ಲ, ಆ ನೇಮ್ಗೆ ನಾನು ಮರಳಾಗಿ ತಗೊಂಡಿರೋದು. ಹೇಗಿರುತ್ತೆ ನೋಡೋಣ ಅಂತ. ಇಷ್ಟ ಆಯ್ತು, ಚೆನ್ನಾಗಿದೆ. ಇಲ್ಲಾಂದ್ರೆ ನನಗೆ ತುಂಬಾ ಇಷ್ಟವಾದ ಪ್ರಾಡಕ್ಟ್ ಅಂದ್ರೆ maybelline ಅವ್ರದ್ದು. ಇದು ಮಸ್ಕರ maybelline ಅವ್ರದ್ದು, ಅದೇ ಯೂಸ್ ಮಾಡೋದು. ಹಾಗೆ ಇದು ಬ್ಲಷ್, ಇದು maybelline ಅವ್ರದ್ದೇ ಯೂಸ್ ಮಾಡೋದು. ಹಾಗೆ ಐಕಾನಿಕ್ ಕಾಜಲ್ ಲ್ಯಾಕ್ಮಿದು, ಇದು ನಾನು ಲೋರಿಯಲ್ ಕೊಲೋಸಲ್ ಯಾವುದು ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತೀನಿ. ಯಾವ್ದಂತ ಇಲ್ಲ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಜಾಸ್ತಿಯಾಗಿ ಲ್ಯಾಕ್ಮಿದೆ ನೋಡೋದು ಇದರಲ್ಲಿ.
ಹಾಗೆ ಇದೊಂದು ಫೌಂಡೇಶನ್, ಇದು ರಿಮೆಲ್ ಲಂಡನ್ ಅಂತ, ಸ್ಟೇ ಮ್ಯಾಟ್. ಇದು ನಮಗೆ ಫಾರಿನ್ ಇಂದ ಕೊಟ್ಟಿದ್ದು ಫೌಂಡೇಶನ್, ಲಂಡನ್ ಇದು, ಮೇಡ್ ಇನ್ ಲಂಡನ್. ಹಾಗೆಯೇ ಅದ್ರ ಜೊತೆಗೆ ಲಂಡನ್ ಇನ್ನೊಂದಿದೆ, ವೆಟ್ ಅಂಡ್ ವೈಲ್ಡ್ ಕಂಪನಿದ್ದು ಲಿಪ್ಸ್ಟಿಕ್, ಮ್ಯಾಟ್ ಲಿಪ್ಸ್ಟಿಕ್ ಇದು. ಇನ್ನು ಜಾಸ್ತಿ ಬಳಸ್ತಿಲ್ಲ, ಒಂದ್ ಎರಡು ಸತಿ ಹಾಕಿದ್ದೀನಿ. ಇನ್ನು ಲಿಪ್ಸ್ಟಿಕ್ ಅಂದ್ರೆ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಜಾಸ್ತಿ ಇರೋದು ಆಕ್ಚುಲಿ. ಇದಿಷ್ಟು ಲಿಪ್ ಗ್ಲಾಸ್ ಮತ್ತೆ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ನಾನು ಲ್ಯಾಕ್ಮಿದ ಯೂಸ್ ಮಾಡೋದು, ನಂಗೆ ತುಂಬಾ ಇಷ್ಟ ಆಯ್ತು ಲ್ಯಾಕ್ಮಿದು. ಲ್ಯಾಕ್ಮಿ ಅಥವಾ maybelline ಜಾಸ್ತಿ ಯೂಸ್ ಮಾಡ್ತೀನಿ. ಏಯ್ಟ್ ಹಂಡ್ರೆಡ್ ರುಪೀಸ್ ಇದಕ್ಕೆ ಲಿಪ್ಸ್ಟಿಕ್ಕಿಗೆ. ಹಾಗೆ ಇದು ಲ್ಯಾಕ್ಮಿದು ಲಿಪ್ ಕಲರ್, ನೂಡ್ ಕಲರ್ ಇದು. ಇವಾಗ ಟ್ರೆಂಡ್ ಅಲ್ವಾ ನೂಡ್ ಕಲರ್, ಇಷ್ಟ ಆಯ್ತು ತಗೊಂಡೆ. ಹಾಗೆ ಇದು ಲ್ಯಾಕ್ಮಿದಲ್ಲ, ಎಸ್ ಎಂತದು ಬರ್ತಿತ್ತಲ್ಲ ಇದದು ನೇಮ್ ಇದಾಗಿದೆ, ಲ್ಯಾಕ್ಮಿ ಅವ್ರದ್ದು ಏನೊಂದು ಬರುತ್ತಲ್ಲ ಅದೇನು,
ಎಲೈಟಿನ್ ಕಂಪನಿದು.
ಇದು ಜುಡಿಯೋಕ್ ಹೋದಾಗ ಮೊನ್ನೆ ತಗೊಂಡಿದ್ದು. ಒಂದು ಲಿಪ್ ಕಲರ್ ಇದೆ, ಇದು ಲಿಪ್ ಪೇಂಟ್, ಇದು ಲಿಪ್ ಗ್ಲಾಸ್, ಇದು ಲಿಪ್ ಗ್ಲಾಸ್, ಇದು maybelline ಅವ್ರದ್ದೇ. ಎಸ್, ಇದೊಂದು ಶುಗರ್ದು ಲಿಪ್ ಬಾಲ್ಮ್ ಯೂಸ್ ಮಾಡ್ತೀನಿ. ಇದಕ್ಕೆ ರೇಟು ಬಂದು ಐನೂರ ನಲ್ವತ್ತೊಂಬತ್ತು ರೂಪಾಯಿ ಫೌಂಡೇಶನ್ಗೆ. ಹಾಗೆ ಸ್ಟ್ರೋಬ್ ಕ್ರೀಮಿಗೆ ಫೈವ್ ನೈಂಟಿ ನೈನ್, ಹಾಗೆ ಕಾಂಪ್ಯಾಕ್ಟಿಗೆ ಟೂ ಟ್ವೆಂಟಿ ಫೈವ್, ಮಸ್ಕರಾಗೆ ಫೈವ್ ಫಾರ್ಟಿ ನೈನ್. ಬೇರೆ ಬೇರೆ ಇದು ಇದರಲ್ಲೆಲ್ಲ ಎಮ್ ಆರ್ ಪಿ ಇಲ್ಲ. ಇದು ಫಾರಿನ್ದೆ, ಮೇಡ್ ಇನ್ ಎಲ್ಲಿದ್ದು, C cream, body butter collection, Jergens company, made in U S A, S A ಡೌದು. Actually ಇದು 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 ಎಲ್ಲ ಒಟ್ಟಿಗೆ ಕೊಟ್ಟಿದೆ ಆ್ಯಕ್ಚುಲಿ. ಇದೆಲ್ಲ ಲಂಡನ್ದು ಆ್ಯಕ್ಚುಲಿ, ಲಂಡನ್. ಇದು ರೋಲಾನೆ ನೋಡ್ಬೋದು ಈ ಥರ. ಡವ್ ನಮ್ಮಲ್ಲೂ ಸಿಗುತ್ತಲ್ಲ ಇದು. ಮತ್ತೆ ಫ್ರೆಂಡ್ಸ್, ಐಕಾನಿಕ್ ಕಾಜಲ್ ಅಥವಾ ಯಾವುದೇ ಪ್ರಾಡಕ್ಟ್ ತಗೊಳ್ಬೇಕಾದ್ರೆ ನೀವು ಮಾಲ್ಗೆ ಹೋಗಿ ತಗೊಳ್ಳಿ, ಅಥವಾ ಅವ್ರದ್ದೇ ಒಂದು ಕೌಂಟರ್ ಇರುತ್ತಲ್ಲ ಫ್ಯಾನ್ಸಿ ಶಾಪಲ್ಲೆಲ್ಲ, ಅಲ್ಲಿ ತಗೊಳ್ಳಿ. ಇಲ್ಲಾಂದ್ರೆ ನೋಡಿ ಈ ತರ ಡೂಪ್ಲಿಕೇಟ್ ಬರುತ್ತೆ, ಸೇಮ್ ಇದೆ ಇದು ಡೂಪ್ಲಿಕೇಟ್. ನೀವು ಮಾರ್ವಾಡಿ ಶಾಪೆಲ್ಲ ಹೋದ್ರೆ ಅಲ್ಲಿ ಎಲ್ಲ ಪ್ರಾಡಕ್ಟ್ಗಳು ಇರೋದು ಡೂಪ್ಲಿಕೇಟೆ. ನಿಮಗೆ ಸೇಮ್ ಇದೇ ಪ್ರಾಡಕ್ಟ್ ಬೇಕಾ, ಡೂಪ್ಲಿಕೇಟ್ ಇದೆ. ಈ ಪ್ರಾಡಕ್ಟ್ ಬೇಕಾ, ಅದ್ರಲ್ಲೂ ಡೂಪ್ಲಿಕೇಟ್ ಇದೆ. ನೋಡಿ ಡಿಫ್ರೆನ್ಸೇ ಗೊತ್ತಾಗಲ್ಲ, ಆದ್ರೆ ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಇದೆ.
ಸೇಮ್ ಇಲ್ವಾ? ಇದು ಡೂಪ್ಲಿಕೇಟ್, ಇದು ಒರಿಜಿನಲ್. ನಾನು ಲಾಸ್ಟ್ ಟೈಮ್ ಏನೋ ಎಲ್ಲ ಫಂಕ್ಷನ್ ಹೋಗ್ಬೇಕು ಅರ್ಜೆಂಟಿಗೆ ತೊಗೊಂಡಿದ್ದು, ಹಾಗಾಗಿ ಡೂಪ್ಲಿಕೇಟ್ ಸಿಕ್ತು. ಎಸ್, ನಂದು ಡೈಲಿ ಮೇಕಪ್ದು ಇಷ್ಟೇ, ಮೂರೇ ಪ್ರಾಡಕ್ಟ್ ಯೂಸ್ ಮಾಡೋದು ನಾನು. ಫಂಕ್ಷನ್ ಇದ್ರೆ, ಮದುವೆ ಫಂಕ್ಷನ್ ಆ ಥರ ಎಲ್ಲ ಇದ್ರೆ ಜಾಸ್ತಿಯಾಗಿ ಈ ಥರ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡ್ತೀನಿ. ಸೊ ಇದೆಲ್ಲ ನನ್ನ beauty products.
ಹಾಗೆ ಇವಾಗ ಮ್ಯಾಕ್ ಎಲ್ಲ ಪ್ರಾಡಕ್ಟ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ನನ್ನ ತಂಗಿ ಯೂಸ್ ಮಾಡ್ತಾಳೆ ಮ್ಯಾಕ್ ಪ್ರಾಡಕ್ಟ್ ಎಲ್ಲ. ಬಟ್ ನಾನು ಅಷ್ಟೊಂದು ಯೂಸ್ ಮಾಡೋದು ಕಮ್ಮಿ ಅಂತ ನಾನು ತಗೊಂಡಿಲ್ಲ. ಹಾಗಂತ ನಾನು ಹಾಕೋದಿಲ್ಲ ಅಂತ ಇಲ್ಲ, ಹಾಕ್ತೀನಿ. ನಾನು ಇದ್ರೆ ನಾನು ಹಾಕ್ತೀನಿ, ಹಂಗೇನಿಲ್ಲ, ಯಾವುದೇ ಪ್ರಾಡಕ್ಟ್ ಬೇಕಾದ್ರು.
ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಮತ್ತು ಮ್ಯಾಕ್ ಎಲ್ಲ ತೊಗೊಂಡು ಆಮೇಲೆ ನಾನು ಯೂಸ್ ಮಾಡೋದಿದ್ದು ಎಕ್ಸ್ಪೈರಿ ಡೇಟೆಲ್ಲ ಆಗೋದು ಅಂತ ನಾನು ಆಮೇಲೆ ತೊಗೊಳ್ಳಿಲ್ಲ. ತುಂಬ ಪ್ರಾಡಕ್ಟ್ ನಾನು ಹಾಗೆ ಯೂಸ್ ಮಾಡದೆ ಬಿಸಾಕಿದ್ದೀನಿ ಎಕ್ಸ್ಪೈರಿ ಡೇಟ್ ಆಗಿ.
ಬಟ್ ಆಕ್ಚುಲಿ ನನ್ನ ಎಲ್ಲರೂ ನ್ಯಾಚುರಲ್ ಆಗಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಹೆವಿ ಮೇಕಪ್ ಮಾಡಿದ್ರೆ ತುಂಬಾ ಜನ ಇಷ್ಟ ಆಗಲ್ಲ. ನೀನ್ ನ್ಯಾಚುರಲ್ ಆಗಿದ್ರೆ ಚಂದ ಅಂತ ಜಾಸ್ತಿ ಜನ ಸಜೆಸ್ಟ್ ಮಾಡ್ತಾರೆ. ಹಾಗೆ ಫ್ರೆಂಡ್ಸ್, ನೀವಂತೂ ಸನ್ಸ್ಕ್ರೀನ್ ಲೋಷನ್ ಹಾಕದೆ ಅಂತೂ ಮನೆಯಿಂದ ಹೊರಗಡೆ ಹೋಗ್ಲೇಬೇಡಿ. ಸನ್ಸ್ಕ್ರೀನ್ ಲೋಷನ್ ಹಾಕಿ ಬಿಸಿಲಿಗೆಲ್ಲ ಹೋಗೋದಿದ್ರೆ ಸ್ಕಿನ್ ಎಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ, ಇಲ್ಲಾಂದ್ರೆ ಟ್ಯಾನ್ ಆಗಿಬಿಡುತ್ತೆ. ನಾನು ತುಂಬಾ ಟ್ಯಾನ್ ಆಗಿದೆ ಆಕ್ಚುಲಿ. ಈಗ ಗೋವಾಕ್ ಬಂದ್ಮೇಲೆ ಸ್ವಲ್ಪ ಕರೆಕ್ಟ್ ಆಯ್ತು. ಫೇಸ್ ಪ್ಯಾಕ್ ಎಲ್ಲ ಹಾಕಿ ರೆಗ್ಯುಲರ್ ಹಾಕ್ಲಿಕ್ಕೆ ಮಾಡಿದೆ ಗೋವಾಕ್ ಬಂದ್ಮೇಲೆ. ಸೊ ಹಾಗೆ ಸ್ವಲ್ಪ ಸ್ಕಿನ್ ಎಲ್ಲ ಇವಾಗ ನಾರ್ಮಲಿ ಬರ್ತಾ ಇದೆ. ಓಪನ್
ಫ್ರೆಂಡ್ಸ್, ಇವಾಗ ಊರಿಗೆ ಹೋಗೋದ್ರಿಂದ
ಇದೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಿಮ್ಗೆ ಹಾಗೆ ಒಂದು ಮೇಕಪ್ ವ್ಲಾಗ್ ಹಾಕ್ಬಿಡೋಣ ಅಂತ ಇವತ್ತು ಹಾಕ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಕಮೆಂಟ್ ಮಾಡಿ ಆಯ್ತಾ? ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಕೆಲವು ಸತಿ ಊರಿಗೆ ಹೋದಾಗ ಫಂಕ್ಷನ್ಸ್ ಇದ್ರೆ ಆಮೇಲೆ ಬೇಕಾಗ್ಬೋದು ಅಂತೆಲ್ಲ ಹೇಳ್ಕೊಳ್ತಾ ಇದ್ದೀನಿ. ಮತ್ತೆ ತೋಟಕ್ಕೆ ಬೇರೆ ಹೋಗ್ತಿದ್ದೀನಿ, ಸನ್ಸ್ಕ್ರೀನ್ ಲೋಷನ್ ಇಲ್ಲದೆ ತೋಟದ ಹೊರಗಡೆ ಹೋಗಕ್ಕಿಲ್ಲ, ಯಾಕಂದ್ರೆ ಅಷ್ಟು ಬಿಸಿಲಿದೆ ಅಲ್ಲಿ. ಹಾಗೆ ಇದನ್ನ ನಾನು ಹಾಕ್ತೀನಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಥವಾ ಅದರ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಹೋಮ್ ಟೂರ್ ಮಾಡ್ತೀನಿ. ನಮ್ಮ ಊರಲ್ಲಿರುವ ಮನೆಯದ್ದು ಹೋಮ್ ಟೂರ್ಗೆ ಕಾಯ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿರಿ, ಯಾರು ಮಾಡಿಲ್ಲ ಅವರು ಈಗಲೇ ಮಾಡಿರಿ. ತುಂಬಾ ಚೆನ್ನಾಗಿದೆ ಮನೆ, ತೋಟದ ಮಧ್ಯೆ ಇರುವಂತಹ ಮನೆ. ನಾನು ನಿಮ್ಗೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ, ಓಕೆನಾ?
ಫ್ರೆಂಡ್ಸ್, ಇವಾಗ ಊರಿಗೆ ಹೋಗ್ತಾ ಇದೀನಿ ನೋಡಿ. ನಮ್ಮ ಸುಬ್ಬಿ ಅವಳಿಗೆ ಭಾರಿ ಖುಷಿ, ನಾನು ಬ್ಯಾಗ್ ಹಿಡ್ಕೊಂಡ್ರೆ ಸಾಕು ಊರಿಗೆ ಹೋಗ್ತೀವಂತ.
ಬಾಯ್ ಲುಸಿ, ಬಾಯ್ ಸುಬ್ಬಿ. ಎಲ್ಲಿ ಎಲ್ಲಿ ಬಾ ಬಾ. ಏನ್ ಏನು ಹಾ ನೀ ಬರಲ್ಲ, ನೀನ್ ಬರಲ್ಲ, ನೀ ಬರಲ್ಲ, ಟಾಟಾ ಬರಲ್ಲ, ನೀ ಬರಲ್ಲ, ಬಾಯ್ ಬಾ. ನೀ ಬರಲ್ಲ ಸರಿಯಾ? ನೀ ಬರಲ್ಲ, ಇಲ್ಲೇ ಇರು. ಬಾಯ್ ಬಾಯ್ ಶುಬ್ಬಿ, ಬಾಯ್ ಚುಮ್ಮಿ. ನೋ ನೋ ನೋ, ಬಾ ಬಾ, ಹೋಗ್ ಒಳಗು. ನೀನು ಬರ್ತೀಯ ಆಯ್ತಾ? ಹೋಗುವಾ? ಬಾ ಹೋಗ.
ಎಲ್ಲಿ ನನಗಿಂತ ಮುಂಚೆ ಎಲ್ಲಿ ಹೋಗಿದ್ದು ನೀನು? ಬಾ ಒಳಗೆ ಬಾ, ಆಮೇಲೆ ಹೋಗೋದು ಬಾ. ಬ್ಯಾಗ್ ಅಷ್ಟೇ ಇಟ್ಟಿದ್ದು ನಾನು ಇವಾಗ. ಇನ್ನು ಬರಬೇಕಲ್ಲ ಅಪ್ಪ. ಅಪ್ಪ ಬಂದಮೇಲೆ ಹೋಗೋದು. ಅಪ್ಪನ ಕಾರ್ ಇನ್ನೂ ಬರಲಿಲ್ಲ ಅಲ್ಲ ಅಲ್ವಾ? ಬಾ ಒಳಗೆ ಬಾ. ಸರಿ, ಇವಳ್ದು ಹೋಗುವ ಎಕ್ಸೈಟ್ಮೆಂಟಲ್ಲಿ ಬ್ಯಾಗ್ ಹೋಗೋದು, ಬ್ಯಾಗ್ ಇಟ್ಕೊಂಡು ಹೋಗುವಷ್ಟರಲ್ಲಿ ಅವಳಿಗೆ ಗೊತ್ತಾಗ್ಬಿಡುತ್ತಲ್ಲ, ಆಮೇಲೆ ಎಕ್ಸೈಟ್ಮೆಂಟಲ್ಲಿ ಸುಸುನೆ ಮಾಡ್ಕೊಬಿಡೋದು. ನೋಡಿ ಮಾಡಿದ್ಲು. ಈಗ ನನಗೆ ಅದರ ಮಧ್ಯೆ ಇವ ಒಂದು ಅರ್ಧ ಕೆಲಸ ಎಲ್ಲ ಕೆಳಗೆ ಹಾಕಿರ್ತಾನೆ ಕಸನ. ಯಾಕೆ ಒಳಗೆ ಸುಸು ಮಾಡಿದ್ಯಾ? ಹಾಂ, ವಾಕಿಂಗ್ ಕರ್ಕೊಂಡು ಹೋಗಲ್ವಾ ನಿಂಗೆ? ಏನಕ್ಕೆ? ಹಾಂ, ಕೋಲ್ ತರ್ತೀನಿ ಈಗ. ಕೋಲು ಕೋಲೆಲ್ಲಿ? ಕೋಲ್ ಕೋಲೆಲ್ಲಿ? ಕೋಲ್ ಕೋಲ್ ತರ್ಲಾ? ಹಾಂ, ಕೋಲ್ ತರ್ತೀನಿ ಈಗ. ನೋಡಿ ಬಕ್ಕೊಂಡು ಹೋಗೋದು ನೋಡಿ, ಎಲ್ಲ ಗೊತ್ತಾಗುತ್ತೆ ಸುಸು ಒಳಗೆ ಮಾಡಬಾರ್ದು ಅಂತ. ಹ್ಞೂ, ಯಾರು ಹೇಳಿದ್ದು ನಿಂಗೆ ಸುಸು ಮಾಡಕ್ಕೆ ಒಳಗೆ? ಹಾಂ, ಯಾರು ಹೇಳಿದ್ದು? ನಾನು ವಾಕಿಂಗ್ ಕರ್ಕೊಂಡು ಹೋಗ್ಬೇಕು ಇವಾಗ ಗೊತ್ತಿತ್ತು ಸುಸು ಮಾಡ್ತಾಳೆ ಅಂತ. ವಾಕಿಂಗ್ ಆಗ ಸುಮ್ಮನೆ ನಾನು ನಿಮಗೆ ವಿಡಿಯೋ ತೋರಿಸ್ಬೇಕಂತ ಇದು ಮಾಡೋಷ್ಟ್ರಲ್ಲಿ ಅವಳು ಸುಸು ಮಾಡಿ ಆಯಿತು. ಇಲ್ಲ ನಾನು ಹೋಗೋ ಮುಂಚೆ ಫಸ್ಟ್ ಸುಸು ಮಾಡಿಸ್ಕೊಂಬರೋದು, ಇಲ್ಲ ಒಳಗೇನೆ ಸುಸು ಮಾಡ್ತಾಳೆ. ರೆಡಿ ಆದಮೇಲೆ ಆ ಸುಸು ಎಲ್ಲ ಕ್ಲೀನ್ ಮಾಡೋದಂತ ತುಂಬ ರಗಳೆ ಆಗುತ್ತೆ. ನೀ ಬರ್ತೀಯಾ? ತಟ್ಟೆ ಹೋಗೋಣ, ಬರ್ತೀಯಾ? Yes yes, say yes, say yes, say yes. ಬೇಡ, ನೀ ಬೇಡ, ನೋ. ಬರ್ತೀಯಾ? ನೀ ಬರೋದು ಬೇಡ. ತಾಟ ತಾಟ ಹೋಗ್ಬೇಕಾ ನಿಂಗೀಗ? ಹಾಂ, ನೀನು ಬೇಡ ಆಯ್ತಾ? ನೀನು ಬೇಡ ಆಯ್ತಾ? ನೀ ಬೇಡ, ಹೋಗು ಒಳಗೋಗು. ನೀ ಬೇಡ ಬರೋದು. ಹಾಂ, ಬಾಗ್ಲನ್ನೇ ನೋಡ್ತಿದ್ದಾಳೆ.
ಫ್ರೆಂಡ್ಸ್, ಫೈನಲಿ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ.
ಟನಲಲ್ಲಿ ಬಂದಿದ್ವಿ.
ಈ ಟನಲ್ ನಮಗೆ ಕಾರವಾರದಲ್ಲಿ ಸಿಕ್ಕದೆ. ಕರ್ನಾಟಕಕ್ಕೆ ರೀಚ್ ಆದ್ಮೇಲೆ ಗೋವಾದಲ್ಲಿ ಮಾಡಿದಂಥ ಫುಡ್ ಅನ್ನು ತಿಂತಾ ಇದ್ದೀವಿ.
ನಂದು ಫ್ರೆಂಡ್ಸ್ ಇವಾಗ ರೀಚ್ ಆದ್ವಿ. ಟೈಮ್ ಎಷ್ಟಾಯಿತು? ಮೂರುವರೆ. Good night, good morning.
Okay friends, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.